ನಾನು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ಏನಿವತ್ತು ನಮ್ಮ ಇವರು ನವೀನ್ ಅವರು ಬಹಳ ವಿವರವಾಗಿ ಹೇಳಿದ್ದಾರೆ, ಇಲ್ಲಿ ಅನಿವಾರ್ಯತೆ ಇಲ್ಲ. ಯಾಕಂದರೆ ಸುತ್ತು ನಾಲ್ಕು ಭಾಗದಲ್ಲಿ ಈಗಾಗಲೇ ನಿಮ್ಮಲ್ಲಿ ಯೋಜನೆ ಇದೆ, ಸ್ಯಾಟಲೈಟ್ ಟೌನ್ನ ಮಾಡಬೇಕು, ಮೆಟ್ರೋನ ಎಕ್ಸ್ಟೆಂಡ್ ಮಾಡಿ ಅಲ್ಲಿವರೆಗೂ ಬೆಂಗಳೂರು ನಗರನ ಬೆಳೆಸ್ಬೇಕಂತ ನಿಮ್ಮ ಏನು ಯೋಜನೆ ಇದೆ ಅದಕ್ಕೆ ಒತ್ತು ಕೊಡಿ. ಪ್ರೀಮಿಯಂ ನೆಲ ವಿಸ್ತೀರ್ಣ ಅನುಪಾತದ ಬಗ್ಗೆ ಏನು ನಮ್ಮ ಉಪಮುಖ್ಯಮಂತ್ರಿಗಳು ಇವತ್ತಿನ ದಿವಸ ಮಸೂದೆನ ತಂದಿದ್ದಾರೆ. ಈಗ ನವೀನ್ ಅವರು ಸಾಕಷ್ಟು ಉತ್ತಮ ವಿಚಾರಗಳನ್ನ ಮಂತ್ರಿಗಳು ಸಹ ಅದನ್ನು ಒಪ್ಕೊಂಡಿದ್ದಾರೆ ಅಂತ ನಾನು ಸಹ ಭಾವಿಸ್ತೇನೆ. ಇದು ಬೆಂಗಳೂರಲ್ಲಿ ಆಕ್ಚುಲಿ ಬೈಲಾ ಪ್ರಕಾರ ಪ್ಲಾನ್ ಅಪ್ರೂವ್ ಆಗಿ ಮನೆ ಕಟ್ಟಬೇಕು. ನಾನು ಒಂದು ಪ್ರಶ್ನೆ, ನಾನು ನಮ್ಮನ್ನು ಸೇರಿಸಿ, ಬೆಂಗಳೂರಲ್ಲಿ ಏನಿವತ್ತು ಡೆನ್ಸಿಟಿ ಏರಿಯಾ ಇದೆ, ಇಲ್ಲಿ ಯಾರಾದರೂ ಬೈಲಾ ಪ್ರಕಾರ ಅಪ್ರೂವ್ ಪ್ಲಾನ್ ಪ್ರಕಾರ ಯಾರೂ ಮನೆ ಕಟ್ಟಿಲ್ಲ. ನನ್ನ ಪ್ರಕಾರ ಈಗಾಗಲೇ 100ಕ್ಕೆ 100ರಷ್ಟು ಅವರು ಏನೋ ಈ ಫ್ಲೋರ್ ಏರಿಯಾ ಇರಲಿ, TDA ಎಲ್ಲ ಅವರೇ ವಾಲಂಟಿಯರ್ ಆಗಿ ಬಳಸ್ಕೊಂಡ್ಬಿಟ್ಟಿದ್ದಾರೆ. ಎರಡು ಫ್ಲೋರ್ಗೆ ಅವರು ಪ್ಲಾನ್ ಅಪ್ರೂವ್ ಮಾಡಿರ್ತಾರೆ, 60% ಸೈಟ್ಗೆ ಅವರು ಪ್ಲಾನ್ ಅಪ್ರೂವ್ ಮಾಡಿರ್ತಾರೆ, ಅದು 70-80% ತನಕ ಭೂಮಿ ಬಳಸ್ಕೊಂಡಿರ್ತಾರೆ. ಎರಡು ಫ್ಲೋರ್ ಬದಲು 4 ಫ್ಲೋರ್ ಈಗಾಗಲೇ ಗೊತ್ತಿಲ್ಲದೇನೆ ಆ ಪ್ಲಾನ್ ಅಪ್ರೂವ್ ಇಲ್ಲದೇ ಈಗೆಲ್ಲ ಬಳಸ್ಕೊಂಡಿರೋದು ನಿಮಗೆಲ್ಲ ಗೊತ್ತಿದೆ. ಇದ್ರ ಜೊತೆಗೆ ವೈಲೇಷನ್, ಈ ಬೈಲಾ ಏನಿದೆ ಆ ಬೈಲಾದ ವೈಲೇಷನ್ ಮಾಡಿ ಈಗಾಗಲೇ 100%. ನಾನು ಮೊನ್ನೆ ನನ್ಗೆ ಯಾರೋ ಒಬ್ಬರು ಹೇಳ್ತಿದ್ರು, ಅದು ಎಷ್ಟು ಸತ್ಯ ಗೊತ್ತಿಲ್ಲ, ಸರ್ಕಾರಿ ಬಿಲ್ಡಿಂಗ್ಗಳಲ್ಲೇ ವೈಲೇಷನ್ ಮಾಡಿ ಕಟ್ಟಿದ್ದಾರೆ, ಇನ್ನು ನಮ್ದು ಯಾವ್ದು ಬಿಡಿ ಅಂತ. ಹಾಗಾಗಿ ನಾನು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ಏನಿವತ್ತು ನಮ್ಮ ಇವರು ನವೀನ್ ಅವರು ಬಹಳ ವಿವರವಾಗಿ ಹೇಳಿದ್ದಾರೆ, ಇಲ್ಲಿ ಅನಿವಾರ್ಯತೆ ಇಲ್ಲ. ಯಾಕಂದರೆ ಸುತ್ತು ನಾಲ್ಕು ಭಾಗದಲ್ಲಿ ಈಗಾಗಲೇ ನಿಮ್ಮಲ್ಲಿ ಯೋಜನೆ ಇದೆ, ಸ್ಯಾಟಲೈಟ್ ಟೌನ್ನ ಮಾಡಬೇಕು, ಮೆಟ್ರೋನ ಎಕ್ಸ್ಟೆಂಡ್ ಮಾಡಿ ಅಲ್ಲಿವರೆಗೂ ಬೆಂಗಳೂರು ನಗರನ ಬೆಳೆಸ್ಬೇಕಂತ ನಿಮ್ಮ ಏನು ಯೋಜನೆ ಇದೆ ಅದಕ್ಕೆ ಒತ್ತು ಕೊಡಿ. ಮತ್ತು ಪೆರಿಫೆರಿಯಲ್ ರಿಂಗ್ ರೋಡ್ ಅಂತ ಹೇಳ್ತಿದ್ರು, ಅದು ಕನಸು. ನಾನು ಚಿಕ್ಕ ಹುಡುಗನಾಗಿಂದ ಅದನ್ನು ಕೇಳ್ತಾನೆ ಇದ್ದೀನಿ, ಇಲ್ಲಿವರೆಗೂ ಏನು ಕಾರ್ಯರೂಪಕ್ಕೆ ಬರಲಿಲ್ಲ. ಹಾಗಾಗಿ ನೀವು ಏನು ಹೊಸ ಏರಿಯಾ ನೀವು ಡೆವಲಪ್ಮೆಂಟ್ ಮಾಡ್ತೀರಿ, ಇಲ್ಲ BDA ಲಿಮಿಟಲ್ಲಿ ಊರಾಚೆ ಹೊಸ ಏರಿಯಾಗಳು ಬರ್ತಿದ್ದಾವೆ, ಅದು ನಿಮ್ಮದು ಕಾನೂನುಬದ್ಧವಾಗಿ ಲೇಔಟ್ನ ಮಾಡಿರ್ತೀರಿ. ನಾನು ಮೊನ್ನೆ RDPR ಕಮಿಟಿಯಲ್ಲಿ ಒಂದು ಸಮಸ್ಯೆ ಬಂತು, ಏನು ಈ UGD water ಬಗ್ಗೆ. UGD water ಬಗ್ಗೆ ಆ ಸಮಸ್ಯೆ ಬಂದಾಗ ನಮ್ಮ BWSSB engineers ಒಂದು ಸಮಸ್ಯೆ ಮುಂದೆ ಇಟ್ಟು, ಸರ್ ನಮ್ಮಲ್ಲಿ ಏನು ಅಪ್ರೂವ್ ಪ್ಲಾನ್ ಇದೆ, ಅಪ್ರೂವ್ ಪ್ಲಾನ್ ಪ್ರಕಾರ ನಾವು ಅದಕ್ಕೆ UGD ಲೈನ್ನ ಡಿಸೈನ್ ಮಾಡಿರ್ತೀವಿ. ಆದರೆ ಬೆಂಗಳೂರಲ್ಲೆಲ್ಲ ಮೋರ್ ದ್ಯಾನ್ 50% 100% ತನಕ ವೈಲೇಷನ್ ಮಾಡಿಕೊಂಡು ಡಬಲ್ ಬಿಲ್ಡಿಂಗ್ ಕಟ್ಟಿರೋದ್ರಿಂದ ಅದಕ್ಕೆ ನಾವು ಪೈಪ್ ಲೈನ್ನ ಹೊಂದ್ಸೋಕ್ಕಾಗದೆ ಅದೆಲ್ಲ ಬ್ಲ್ಯಾಕ್ ಆಗೋದು, ಮತ್ತು ಆ ನೀರನ್ನ ಏನಿವತ್ತು ನಾವೊಂದು ಪ್ರಶ್ನೆ ಕೇಳಿದ್ವಿ, ನಾವು ಶರತ್ ಬಚ್ಚೇಗೌಡರು, ನೀವು UGDನ ಪೂರ್ತಿ ನೀವು ಎಲ್ಲ ಪೈಪು ಕನೆಕ್ಟೇ ಮಾಡಿದ್ದೆ ಆದರೆ ವೃಷಭಾವತಿಯಲ್ಲಿ ಹರಿಯುವಂಥ ನೀರು ಯಾವುವು?
ಈಗಲೂ ಸಹ ನೀರು ಧಾರಾಕಾರವಾಗಿ ನೀರು ಹೋಗ್ತಿರ್ತದೆ, ಎಲ್ಲ UGD ವಾಟರೇ. ನಮ್ಮಲ್ಲಿ ಈಗಾಗಲೇ ಏನು ಇವತ್ತು ಫ್ಲೋರ್ ಏರಿಯಾ ಅಂತ ಹೇಳ್ತೀರಿ, TDR ಎಲ್ಲ ಓವರ್ ಯುಟಿಲೈಸ್ ಆಗಿ ಬೆಂಗಳೂರು ಓವರ್ ಬರ್ಡನ್ ಆಗಿರೋದ್ರಿಂದ ದಯವಿಟ್ಟು ನೀವು ಇದನ್ನು ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಬೆಂಗಳೂರು ಏನು ಡೆನ್ಸಿಟಿ ಏರಿಯಾ ಇದೆ ಅದನ್ನು ಬಿಟ್ಟು ಊರಾಚೆ ಮಾಡಿದರೆ ಈಗಾಗಲೇ ಜನಕ್ಕೆ ನೊಂದಿರೋ ಜನಕ್ಕೆ ನ್ಯಾಯ ಕೊಟ್ಟಂಗಾಗತ್ತೆ ಅನ್ನೋದು ನನ್ನ ಭಾವನೆ ಸಭಾಪತಿ.